ಹಲೋ ನಮಸ್ಕಾರ, ನಾನು Sushma. Welcome back to my channel. ಇವತ್ತು ನಾನು ನಿಮಗೆ ಸಿರಿಧಾನ್ಯದಲ್ಲಿ ಒಂದಾದ ಆರ್ಕ ಅಕ್ಕಿಯಿಂದ ಯಾವ ರೀತಿ bisibelebath ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ನೋಡೋಣ. ನಾನು 3/4 ಕಪ್ ಆಗೋಷ್ಟು ಆರ್ಕ ಅಕ್ಕಿಯನ್ನು ತೊಗೊಂಡಿದ್ದೀನಿ ಅಥವಾ ಕೋಡೋ ಮಿಲೆಟನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಅದನ್ನು 6ರಿಂದ 8 ಅವರ್ ನೆನೆಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹೆಸರುಬೇಳೆ ಬೇಳೆನ ಅರ್ಧ ಕಪ್ ತೊಗೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಫುಲ್ಲು ಇಡೀ ನೈಟ್ ನೆನೆಸ್ತಾ ಇದ್ದೀನಿ ಅದನ್ನು ನಾನು. ಇವಾಗ ನೋಡಿ, ಇದು ಎರಡು ಚೆನ್ನಾಗಿ ಕೂಡ ನೆಂದಿದೆ. ಅಕ್ಕಿ ಮತ್ತು ಹೆಸರುಬೇಳೆ ಬೇಳೆ ಚೆನ್ನಾಗಿ ನೆಂದಿದೆ. 1 ಕಪ್ ತರಕಾರಿನ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸಾಸಿವೆ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಬೀಜ, ಸ್ವಲ್ಪ ಎಣ್ಣೆ, ಅರಿಶಿಣ, bisibelebath ಪೌಡ್ರು, ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್, ಕರಿಬೇವು ತೊಗೊಂಡಿದ್ದೀನಿ. ಬನ್ನಿ ಹಾಗಾದರೆ bisibelebath ಮಾಡೋದು ಹೇಗೆ ಅಂತ ನೋಡೋಣ. ಕುಕ್ಕರ್ಗೆ ನಾನು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಅದಕ್ಕಾದ ನಂತರ ನಾವು ಕೋಡೋ ಮಿಲೆಟ್ ರೈಸ್ ಜೊತೆಗೆ ಅದರ ನೀರನ್ನು ಹಾಕಬೇಕು. ಮತ್ತು 3/4 ಕಪ್ಪಷ್ಟು ಹೆಸರುಬೇಳೆ ಮತ್ತು ಬೇಳೆನ 3/4 ಕಪ್ಪಷ್ಟು ತೊಗೊಂಡಿದ್ದೆ, ಅದನ್ನು ನೆನೆಸಿದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. 1 ಕಪ್ ತರಕಾರಿಯನ್ನು ಸೇರಿಸಿ ಸ್ವಲ್ಪ ಕಡಲೆ ಬೀಜ ಸೇರಿಸ್ಕೊಳ್ಳಿ, ಉಪ್ಪು, ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರಿಶಿಣ, ಕರಿಬೇವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುಕ್ಕರಲ್ಲಿ ಇಟ್ಟು ಒಂದು ಕೂಗ್ಸಿದ್ರೆ ಸಾಕು. ಇದು ಕೂಗೋ ತನಕ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡೋಣ. ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಚಿಟಪಿಟ ಅಂದಕ್ಷಣ ಕರಿಬೇವು, ಕರಿಬೇವು ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. 2 ನಿಮಿಷ ಫ್ರೈ ಮಾಡಿದ ನಂತರ ಕ್ಯಾಪ್ಸಿಕಮ್ ತೊಗೊಂಡಿದ್ವಲ್ಲ, ಕ್ಯಾಪ್ಸಿಕಮ್ನು ಹಾಕಿ ನಾವು 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನಾವು ತೊಗೊಂಡಂಥ ಟೊಮೊಟೊನ ಸೇರಿಸಿ ಅದು ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಕುಕ್ಕರ್ ಕೂಗಿದೆ. ಇವಾಗ ನಾನು ಆಫ್ ಮಾಡ್ತಿದ್ದೀನಿ. ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ, ಅದು ಆರಿರುತ್ತೆ. ಅಷ್ಟರಲ್ಲಿ ನಾವು ಬೇಗನೆ bisibelebath ಮಾಡ್ಕೋಬೋದು. ನಾನಿವಾಗ bisibelebath ಪೌಡ್ರನ್ನು ಹಾಕ್ತಾಯಿದ್ದೀನಿ. 2.5 ಟೇಬಲ್ ಸ್ಪೂನ್ bisibelebath home made bisibelebath ಪೌಡರನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ಹಾಕಿ ಚೆನ್ನಾಗಿ 1 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾವು ಹುಣಸೆಹಣ್ಣು ರಸನ ಅದು ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಹುಣಸೆಹಣ್ಣು ರಸದಲ್ಲಿ ಅದನ್ನು ಬೇಯಕ್ಕೆ ಬಿಡಿ. ಅದೇ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಿ. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಎಣ್ಣೆ ಬಿಟ್ಟು ಚೆನ್ನಾಗಿ ಬೆಂದಿರ್ತ. ಈಗ ಕುಕ್ಕರ್ ಆರಿದೆ. ಈಗ ಕುಕ್ಕರ್ಗೆ ನಾವು ಒಗ್ಗರಣೆ ರೆಡಿ ಮಾಡಿರೋದನ್ನು ಹಾಕೋಣ. ನೋಡಿ, ಒಂದೇ ಒಂದು ವಿಷಲ್ ಕೂಗ್ಸಿದೆ, ಚೆನ್ನಾಗಿ ಬೆಂದಿದೆ. ಆ ಒಗ್ಗರಣೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ, ಟೇಸ್ಟ್ ಇರೋಲ್ಲ ತುಂಬ ತೆಳುವಾದರೆ. ತುಂಬ ಗಟ್ಟಿ ಆದರೆ ತಿನ್ನೋಕ್ಕೂ ಆಗೋಲ್ಲ. ನೋಡಿ, ಈ ಥರ ಈ ಹದದಲ್ಲಿ ಇದ್ದರೆ ಸಾಕು, ನಮಗೆ bisibelebath ಪರ್ಫೆಕ್ಟಾಗಿದೆ ಅಂತ ಅರ್ಥ.
ಸ್ವಲ್ಪ ಸಪ್ಪೆ ಆದರೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದೆರಡು ನಿಮಿಷ ಅದನ್ನು ಬೇಯಕ್ಕೆ ಬಿಡಿ. ಇವಾಗ ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಬಿಸಿಬೇಳೆಬಾತ್ ರೆಡಿಯಾಗಿದೆ. Kodo millet bisibelebath ready to eat. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.